ಎಲ್ಲ ವಿಷಯಗಳಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಲು ಪ್ರಯತ್ನ ಮಾಡಿದಂಥ ಶಿಕ್ಷಕರಿಗೆ ಸತ್ಕಾರ ಮಾಡಬೇಕು. ಸತ್ಕಾರ ಮಾಡುವ ವೇಳೆಯಲ್ಲಿ ಶಿಕ್ಷಕರನ್ನು ಕುರಿತು ಒಂದೆರಡು ಮಾತುಗಳನ್ನು ನಾನು ಹೇಳಬಯಸುತ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ದಯವಿಟ್ಟು ಯಾರು ಊಟ ಮಾಡಿಲ್ಲ ಪಾಲಕರು, ಹಿಂದ್ಗಡೆ ಊಟ ಶುರು ಇದೆ, ಊಟ ಮಾಡಿಕೊಂಡು ಬರಬೇಕಾಗಿ ವಿನಂತಿ. ಈಗ ಶಿಕ್ಷಣ ಒಂದು ಮನುಷ್ಯನ ಜೀವನದಲ್ಲಿ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. ಅಂತ ಶಕ್ತಿಯುತವಾದ ಶಿಕ್ಷಣವನ್ನು ಪ್ರತಿಯೊಬ್ಬರು ಪಾಲಕರು ತಮ್ಮ ಮಗುವಿಗೆ ಕೊಡಲು ಪ್ರಯತ್ನಿಸಬೇಕು. ನೋಡ್ರಿ, ಮುಂಜಾನೆ ನೋಡ್ರಿ, ಅಲ್ಲಿ ಸ್ವಲ್ಪ ಬೋರ್ಡ್ಗಳು ನೋಡ್ರಿ. ನಾವು ಉದ್ಯೋಗ ಒಂದು ಗುಣಾತ್ಮಕ ಶಿಕ್ಷಣ ಕೊಡುವಂತ ಏನು ನಾವು ಉದ್ದೇಶ ಇಟ್ಕೊಂಡಿದ್ದೀವಿ, ಆ ಗುಣಾತ್ಮಕ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ನೋಡ್ರಿ, 2005ರೊಳಗೆ ನಮ್ಮ SSLC batch ಇಲ್ಲಿ ತನಕ ನಾವು 100% ರಿಸಲ್ಟ್ ಕೊಟ್ಟಂತ ಏಕೈಕ ಶಾಲೆ ಯಾವುದೇ ಬೆಳಗಾವಿ ಜಿಲ್ಲೆಯಲ್ಲಿದ್ರೆ ಅದು ಪದ್ಮಾವತಿ ಪ್ರೌಢಶಾಲೆ ಅಂತ ಪಾಲಕರು ನೀವು ತಿಳಿದುಕೊಳ್ಳಬೇಕು. ಹಾರುಗೇರಿ ಒಳಗೆ ಭಾಳ ಸ್ಕೂಲ್ಗಳದಾವ, 100% ರಿಸಲ್ಟ್ ಪ್ರತಿ ವರ್ಷ ಆಗುದಿಲ್ಲ. 2 ವರ್ಷ ಆಗಿರ್ತದೆ, 2 ವರ್ಷ ಮತ್ತೆ ಹೋಗಿರ್ತಾರೆ. ಅದಕ್ಕೆ ನೀವು ನಿಮಗೆ ತೋರಿಸೋ ಸಲುವಾಗಿ ಅಲ್ಲೆಲ್ಲ ಬೋರ್ಡ್ಗಳದಾವ, ಸ್ವಲ್ಪ ಸಮಾಧಾನ ತಾವು ದಯವಿಟ್ಟು ಪಾಲಕರ ನೋಡ್ಕೊಂಡು ಹೋಗಬೇಕು. ಇನ್ನು ಶಿಕ್ಷಕರನ್ನ ಪಾತ್ರ ಬಾವಿ ಸರ್ ಹೇಳಿಲ್ಲ, ಅವರು ಒಬ್ಬರ ಬಾವಿ ಸರ್ ಅಲ್ಲ, ನಮ್ಮಲ್ಲಿ ಒಂದು ಐದಾರು ಮಂದಿ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸಿದಂಥವರು ಸರ್ಕಾರಿ ನಾನಾ ಥರದ ಸೇವೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಾವಿ ಸರ್ ಹೇಳಿಲ್ಲ, ಈ ಸಂಸ್ಥೆ ಒಳಗ ಕೆಲಸ ಮಾಡಿದಂಥ ಒಬ್ಬ ಶಿಕ್ಷಕ ಈ ಜಗತ್ತಿನ ಯಾವುದೇ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಬಲ್ಲ ಅನ್ನುವಂಥ ಭಾವ ಅವರಿಗೆ ಇವತ್ತು ಬಂದದ. ಇಲ್ಲಿ ಶಿಕ್ಷಕರಿಗೆ ಕೆಲಸ ಹೇಳಿದ ಕೂಡಲೇ ಕೆಲವು ಶಿಕ್ಷಕರಿಗೆ ಏನಾಕತಿ, ಏನಪ್ಪಾ ಚೇರ್ಮನ್ ನಮ್ಮನ್ನು ಭಾಳ ಕಾಡ್ತಾರೋ ಕಾಡ್ತಾರೋ ಅಂತ ಅವ್ರಿಗೆ ಅನಿಸ್ತೈತಿ. ಆದ್ರೆ ಅವ್ರ ಪ್ರತಿಷ್ಠೆ ಯಾವಾಗ ಹೊರಗೆ ಬೀಳ್ತೈತಿ ನೋಡ್ರಿ. ಈಗ ಸತ್ಕಾರ ಮಾಡ್ಕೊಳಾಗ್ತಾರೆ, ಈಗ ಸತ್ಕಾರ ಮಾಡ್ಕೊಳಾಗ್ತಾರಲ್ಲ, ಎದ್ರ ಸಲುವಾಗಿದೆ? ಚೇರ್ಮನ್ರ ಆದೇಶದಂತೆ ಕೆಲಸ ಮಾಡಿದಾಗ ಸಿಗುವ ಪ್ರತಿಫಲವಿದು. ಯಾಕಂತಂದ್ರೆ.